ಒಂದು ಗುಡಿಸಲು ಹಾಕೊಂಡ ಜೋಬಿ ಹಾಕು ಇರ್ತಾನೆ ಅಂತಾನ. ಜಗ ಆರ್ ಸಾಕಂತಾನ. ಜಗ ಆಯ್ತು, ಮತ್ತೇನಂತಾನ್ರಿ? ಮುಗಿತೈತೇನ್ರಿ ಅವಂದ? ಈ ಜೋಪಡಿ ಒಂದು ಮನೆ ಒಂದು ಆರು ಸಾಕು ಅಂತಾನ. ಮತ್ತೇನಂತಾನ್ರಿ? ಮನೆ ಒಂದು ಆರು ಸಾಕು ಅಂತಾನ. ಮತ್ತೆ ಮನಿ ಬಿ, ಇನ್ನು ಮನಿ ಬಿ ಆಯ್ತು. ಮತ್ತೇನಂತಾನ್ರಿ? ಮಗ ಒಂದೈತಿ, ಮಗ ನೌಕರಿ ಒಂದು ಹತ್ತಿರ ಸಾಕು ಅಂತಾನ. ಏನಂತಾನ ಅಜ್ಜ? ಮಗ ನೌಕರಿ ಒಂದು ಹತ್ತಿರ ಸಾಕ, ನೌಕರಿ ಬಿ ಹತ್ಯ. ಮತ್ತೇನಂತಾನ? ಮಗನ ಒಂದು ಮದುವೆ ಮಾಡ್ರ ನಾ ಫ್ರೀ ಆಗ್ತಾನೆ ಅಂತಾನ. ಮಗನ ಮದುವೆ ಬಿ ಕೂಡ ಮಾಡಿದ, ಅವಾಗ ಫ್ರೀ ಆಗ್ತಾನೇನ? ಅಲ್ಲ, ಮಗನ ಮದುವೆ ಮಾಡೀನಿ, ಒಂದು ಮೊಮ್ಮಗ ಒಂದು ಆರು ಸಾಕು ಅಂತಾನ. ಹಾ, ಮೊಮ್ಮಗ ಬಿ ಕೂಡ ಆದ. ಅವಾಗ ಅಜ್ಜಿ ಮೊಮ್ಮಗ ಸಾನೆ ದೊಡ್ಡದಾಗ್ಲಿ ಅಂತಾನ. ಆ ಮೊಮ್ಮಗ ದೊಡ್ಡದಾಗೋ ಮಟ್ಟ ಅಂದ್ರ ಇವಂದು ಆಯು ಕರ್ಮ ಲಗ್ತ ಬಂದಿರ್ತಾನ. ಅವ್ನ್ ಬೆನ್ನ ಹತ್ತಿರ್ತಾನ ಯಾರ್ರೀ? ಯಮರಾಜ. ಯಮರಾಜ ಅದನಲ್ರಿ. ಎಷ್ಟು ದಿನ ಆಯ್ತು ನಿನ್ನ ಬಿಟ್ಟ, ಇನ್ನ ನೀ ಅದ್ರಾಗ ಸಿಕ್ಕೊಂಡಿದಿ, ಎದ್ರಾಗ್ರಿ ಮೋಹದೊಳಗ. ನಿಂದ ನೀ ನೋಡ್ಕೋಬಾಲಿ, ನಿಂದ ನೀ ತಿಳಿಬಾಲಿ. ಏನೈತಿ, ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡಕತ್ತಿ, ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡತ್ತಿ. ನಿನ್ನ ನೀ ಎಲ್ಲಿ ಮಠ ತಿಳಿದಿಲ್ಲಲ್ಲ ಅಲ್ಲಿ ಮಠ ನಿನ್ನ ಜೀವನ ಹಿಂಗೆ ಐತಿ. ಅದಕ್ಕಾಗಿ ನಾವು ವಿಚಾರ ಮಾಡಬೇಕು. ಜೀವನ ಹೆಂಗೈತಪ್ಪ ಅಂದ್ರ ಭೋಗ್ಮೆ ಐತಿ. ನಾವೆಲ್ಲ ಜೀವನ ಆದ್ ಬೇಕು, ಈದ್ ಬೇಕು, ಹಂಗ ಬೇಕು, ಹಿಂಗ ಬೇಕಂತೇಳಿ ನಮ್ಮ ಜೀವನ ಎಲ್ಲ ಬರ್ಬಾದ್ ಮಾಡ್ಕೋತೇವೆ. ಇಷ್ಟೆಲ್ಲ ಭೋಗದೊಳಗೆ ಹೋಗಿ ನನಗೆ ಅದನ್ನ ತಿನ್ನೋದು, ಇದನ್ನ ತಿನ್ನೋದು. ಇನ್ನು ಹಳ್ಳಿಯೊಳಗೆ ಚಲೋ ರೀ ಇಲ್ಲಿ. ಎಲ್ರಿ kavatkoppaದಾಗ ಚಲೋ ರೀ. ನಾ ಎಲ್ಲ ಬೆಂಗಳೂರ, ಬಾಂಬೆ, ನಾನು ಬೆಂಗಳೂರ, ದಿಲ್ಲಿ, ಎಲ್ಲಿ ಬೆಳಗಾವಿ ಅಂತ ಸಿಟಿ ಒಳಗೆ ಇದ್ದ ಬಂದೇನಲ್ರಿ. ಅಲ್ಲಿ ನೋಡ್ಬೇಕ್ರಿ, ಎಲ್ಲ ದೊಡ್ಡ ದೊಡ್ಡ ಸಿಟಿ ಒಳಗೆ ಅಂಗಡಿಯಾಗಿಂದ ತೊಗೊಂಬಂದು ತಿಂತಾರೆ. ಏನು ಮಾಡ್ತಾರೆ ರೀ? ಅಂಗಡಿಯಾಗಿಂದನ ನೋಡ್ಬೇಕ. ನಿಮ್ಮ ಮಕ್ಳು ಯಾರು ಬೆಂಗಳೂರಲ್ಲಿ ನೌಕರಿ ಮಾಡತ್ತಿರ್ಬೇಕಲ್ಲ, ಹಾಂ, ಅವ್ರು ಕೇಳಿ ಏನು ಮಾಡ್ತಾರೆ? ಸಂಡೇ, ಶನಿವಾರ, ರವಿವಾರ ಎಲ್ಲಂತಾರ ಹೊರಗೆ ಹೋಟೆಲ್ಗೆ ಹೋಗ್ತಾರೆ. ಯಾರು ಹೇಳ್ಬೇಕ್ರಿ? ಹಾಂ, ಹೋಟೆಲ್ಗೆ ತೊಗೊಂಬರ್ತಾರ. ಯಾಕಪ್ಪ ಅಂದ್ರೆ ಜೀವನ ಭೋಗ್ಮೆ ಐತಿ, ಆದ್ ಬೇಕು, ಈದ್ ಬೇಕು, ಆದ್ ಬೇಕು, ಈದ್ ಬೇಕಂತತಿ. ಆದ್ರೆ ಇದ್ರೊಳಗೆ ಯಾವಾಗ ಕೂಡ ಶಾಂತಿ ಇಲ್ಲ. ಯಾವಾಗ ನಾವು ಹೊರಗಿಂದೆಲ್ಲ ತಿಂತೇವಲ್ರಿ, ನಮ್ಮ ಅನ್ನ ಆಹಾರ ಸರಿ ಇಲ್ಲಲ್ಲ, ಈ ಜೀವನ ಭೋಗಕ್ಕೆ ಏನು ಬೇಕೆಲ್ಲ ಭೋಗಿಸ್ತಾನಲ್ಲ, ಅವಾಗ ಏನೈತಿ, ಕಾಯ ರೋಗ ಐತಿ ಅಂತಾರು. ಈ ಶರೀರ ಐತಲ್ಲ, ಇದು ನನಗೆ ಸಾಥ್ ಕೊಡೋದಿಲ್ಲ. ಏನ್ ಮಾಡುದಿಲ್ರಿ? ಇದು ಕಾಯನೇ, ಕಾಯ ಅಂದ್ರೆ ಶರೀರ, ಕಾಯ ರೋಗ ಐತಿ. ಈ ಶರೀರ ಸಾಥ್ ಕೊಡ್ಲಿ ಏನಾಗ್ತೈತಿ? ರೋಗಗಳು ಚಲೋ ಆಗ್ತೈತಿ. ಅವಾಗ ಕೂಡ ದುಃಖಿ ಆಗ್ತಾನು.